ಈ ರೀತಿ ಇದು ಮಾಡೋದು, ಅದು ತೋರಿಸ್ತೀವಿ ನಿಮ್ಗೆ.
ಹಾವಿನ ಎಡೆ ರೀತಿ.
ಆವಾಗ ಇದೆ.
ಹ್ಮ್.
ಇಷ್ಟೆಲ್ಲ
ಅವ್ರನ್ನ ಎಳ್ಕೊಂಬಂದ್ ಕೂರ್ಸಿಲ್ಲ, ಅವರೇ ಬಂದು ಅವ್ರಿಗೆ ಇಷ್ಟವಾದ ಜಾಗದಲ್ಲೇ ಬಂದು ಕೂತ್ಕೊಂಡಿದ್ದಾರೆ.
ಅವರ ಇಷ್ಟವಾಗಿ ಜಾಗದಲ್ಲೇ ಅವರು ಪ್ರತಿಷ್ಠಾಪನೆ ಆಗಿದ್ದಾರೆ.
ಹಾ.
ಕೇಳಲ್ಲ, ಅವ್ರ ಮನಸ್ಸಿನಲ್ಲೇ ದೇವರಲ್ಲಿ ಕೇಳ್ಕೊಂಡಿರ್ತಾರೆ, ಮನಸ್ಸಿನಲ್ಲೇ ಇದು ಮಾಡ್ತಾರೆ.
ಹಾ. ಹ್ಮ್. ಹ್ಮ್.
ಆಮೇಲೆ ಅವ್ರ ಕೆಲಸ ಆದ್ಮೇಲೆ ಈಗ ನಾವ್ ಹಿಂಗೆ ಕೇಳ್ಕೊಂಡಿದ್ವಿ, ನಮ್ದು ಇಷ್ಟ, ಅವ್ರಿಗೆ ಎಚ್ಚರ ಬಂದು ಈಗೆಲ್ಲ ಆರೋಗ್ಯವಾಗಿದ್ದಾರೆ ಅಂತೇಳಿ ಇದನ್ನ ಈ ಹಸು ಈ ಕಡೆ ಊರಿಕರನ್ನ ಅವರು ದಾನ ಕೊಟ್ಟಿರೋದು.
ಹ್ಮ್. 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 ಹಾ. ಹಾ ಹಾ.
ಅದಕ್ಕೂ ಮುಂಚೆ ನಮಗೆ ಯಾಗಶಾಲೆ ಮಾಡ್ಬೇಕನ್ನೋ ಐಡಿಯಾ ಇಲ್ಲ.
ಹಾ. ಎಷ್ಟು ಎಕರೆಯಲ್ಲಿ ಇದೆ ಸರ್ ಇದು?
ಇದು 1.75 ಎಕರೆ ಇದೆ.
1.75 ಎಕರೆ ಇದು ಫುಲ್ಲು. ಹಾ.
1.75 ಎಕರೆ ಇದೆ.
ಇದೇನು ಕಟ್ಸಿರೋದು?
ಇದು ಸುಬ್ರಹ್ಮಣ್ಯ. ಇದು
ಹಾ.
ಅದೇ ಹೇಳಿದ್ನಲ್ಲ, ಇಲ್ಲಿ ಸುಬ್ರಹ್ಮಣ್ಯನ ಆವಸ್ಥಾನ ಆಗಿರೋದ್ರಿಂದ
ಹಾ.
ಇಲ್ಲಿ ಸುಬ್ರಹ್ಮಣ್ಯ
ಸರ್ಪ ಇರೋ ಕಾರಣ ಸುಬ್ರಹ್ಮಣ್ಯ ಇರಬೇಕು.
ಸುಬ್ರಹ್ಮಣ್ಯ ಇರಬೇಕು ಅಂತ.
ಹಾ.
ಆಮೇಲೆ ಇದಕ್ಕೆ ಪೂರಕವಾಗಿ ಲೋಕಿಕೆರೆಯಲ್ಲೇ ಒಬ್ಬರು ಡಾಕ್ಟರ್ ರುದ್ರಪ್ಪ, ಅಲ್ಕಟ್ ರುದ್ರಪ್ಪ ಅಂತ ಅವರು ಮನೆಯವರು ನಾಗರತ್ನಮ್ಮ ಅಂತ ಹೇಳ್ಬಿಟ್ಟು ಅವರು ಈ ಹಿಂದೆ ಈ ಜಮೀನು ಮಾಡ್ತಿದ್ರಂತೆ.
ಹಾ.
ಅವ್ರಿಗೆ ಮಾಡುವಾಗ ಅವ್ರ ತಾಯಿ ಗರ್ಭಿಣಿ ಇದ್ರಂತೆ.
ಹಾ ಹಾ. ಹಾ ಹಾ.
ಗರ್ಭಿಣಿ ಇದ್ದಾಗ ಇದೇ ಜಾಗದಲ್ಲಿ ಇಲ್ಲೊಂದು ಮರ ಇತ್ತಂತೆ.
ಹಾ ಹಾ.
ಅವರೇ ಬಂದು ಹೇಳಿದ್ದು ಎಲ್ಲ ಜನಗಳ ಮುಂದೆ.
ಹಾ.
ಆಮೇಲೆ ಊರ್ನ ನಿಮ್ಮ ಲೋಕಿಕೆರೆಗೂ ವಿಷಯ ಗೊತ್ತದು.
ಹಾ.
ಕುಂತಾಗ ಗರ್ಭಿಣಿ ಇದ್ದಾಗ ಅವರು ರೆಸ್ಟ್ ಮಾಡಲಿ ಅಂತ ಬಿಟ್ಟು ಅವರು ಹೊಲ ಮಾಡ್ತಾ ಇರ್ಬೇಕಾದ್ರೆ ಆ ಸಂದರ್ಭದಲ್ಲಿ ಈ ಸರ್ಪ ಬಂದ್ಬಿಟ್ಟು ಅವರು ಹೊಟ್ಟೆ ಮೇಲೆಲ್ಲ ಆಡ್ತಾ ಇದ್ದಂತೆ.
ಹ್ಮ್. ಹಾ ಹಾ.
ಎಲ್ಲ ಜನ ನಿಂತು ನೋಡ್ತಾ ಇದ್ರಂತೆ.
ಹಾ.
ಇದೆಲ್ಲ ನೋಡಿದವರು ಕಂಡವರು ಎಲ್ಲರೂ ಇದ್ದಾರೆ.
ಹಾ.
ನೋಡಿದಾಗ ಯಾಕೆ ಈಗ ಏನೋ ಮಾಡುವ ಕಚ್ಚಿ ಬಿಟ್ಟಿತ್ತು ನಾವು ಹತ್ರ ಹೋದ್ರೆ ಅಂತ ಎಲ್ಲ ದೂರದಿಂದ ಇದ್ದಂತೆ. ಆಮೇಲೆ ಹೊರಟೋಯ್ತಂತೆ.
ಹಾ.
ಅವಾಗ ಅವರು ಹೆರಿಗೆ ಆದಾಗ ಆಗ ಅವ್ರ ಮೈ ಮೇಲೆ ಆಡಿತ್ತಲ್ಲ ಸರ್ಪದ ರೂಪದಲ್ಲಿ, ಅದರಿಂದ ಅವ್ರೇನು ಮಾಡಿದ್ರು, ನಾಗರತ್ನ ಅಂತಾನೆ ಅವ್ರಿಗೆ ಹೆಸರಿಟ್ಟಿದ್ದಾರೆ ಅವ್ರಿಗೆ.
ಹ್ಮ್. ಹಾ ಹಾ. ಹ್ಮ್. ಅವರಿಗೆ. ಹಾ.
ಇದು ಪ್ರಚಲಿತವಾಗಿರೋದು, ಅವರೇ ಬಂದು ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹಾ. ಖುದ್ದು ಅವರೇ ನಿಮ್ಮ ಹತ್ರ ಹೇಳಿರೋದು. ಹಾ.
ಅವರೇ ಖುದ್ದು ಹೇಳಿರೋದು, ಲೋಕಿಕೆರೆಯವರೇ ಖುದ್ದು ಹೇಳಿರೋದು, ಇದು ನಮ್ದಲ್ಲ.
ಹಾ. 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 ಇದೇ.
ಆಮೇಲೆ ಈ ಈ ಈ ಜಮೀನು ಮಾಡುವಾಗ ಏನಾಯ್ತಂತೆ, ಇಲ್ಲಿ ಮಡಿಯಾಗಿತ್ತಲ್ಲ, ಮಡಿಗಳು ಕಟ್ಟಿ ಕಟ್ಟಿ ನೀರು ಎಲ್ಲೋದ್ರು ಇಲ್ಲೊಂದು ಓಲಿತ್ತಂತೆ, ಎಲ್ಲ ಓಲ್ನಾಗ ಹೋಗೋದಂತೆ.
ಹಾ, ಮಡಿ. ಹ್ಮ್. ಹಾ ಹಾ. ಹಾ.
ಯಾವ ಕಡೆ ತರಿದ್ರು ಕೂಡ ನೀರು ಇಲ್ಲಿ ಹೋಗೋದಂತೆ.
ಹಾ.
ಇದು ಕೂಡ ಹೊಲ ಮಾಡಿದರೆ ಹೇಳ್ತಾರೆ, ಏನು ಹಿಂಗಾಗ್ತತಿ ಅಂತ ಹೇಳಿದಾಗ ಅಲ್ಲೊಂದು ಹುತ್ತ ಇತ್ತು ಅಂತ.
ಹಾ ಹಾ ಹಾ. ಹಾ ಹಾ.
ಹಂಗಾಗಿ ಅದೇ ಸ್ಥಳದಲ್ಲಿ ಇದು ಪ್ರತಿಷ್ಠಾಪನೆ ಆಗಿದೆ, ಶೇಷ ಸುಬ್ರಹ್ಮಣ್ಯ.
ಶೇಷ ಸುಬ್ರಹ್ಮಣ್ಯ ಅಲ್ವಾ? ಹಾ.
ಆಮೇಲೆ ಇದೆಲ್ಲ ಆದಮೇಲೆ ಶೇಷ ಸುಬ್ರಹ್ಮಣ್ಯ ಆದಮೇಲೆ ಒಂದು 200 ಲೀಟ್ರ್ ಹಾಲಿನ ಅಭಿಷೇಕ ನಡೀತು.
ಹಾ. ಹಾ.
ನಡೆದಾಗ ಸುಮಾರು ಒಂದು ಅಕ್ಕಪಕ್ಕದ ರೆಡ್ಡಿಯವರು ಅವರು ಎಲ್ಲ ಒಂದು 200-300 ಜನ ಇದ್ದರು.
ಹ್ಮ್.
ಇದ್ದಾಗ ಸುಮಾರು 6:30 7 ಗಂಟೆ ಸಮಯದಲ್ಲಿ ಒಂದು ದೊಡ್ಡ ಸರ್ಪ ಆ ಕಡೆಯಿಂದ ಬಂತಂತೆ.
ಹ್ಮ್. ಹಾ.
ಬಂದು ನಮ್ಮ ಇದು ಹೆಬ್ಬಾಗಿಲು ಇದೆಯಲ್ಲ, ಹೆಬ್ಬಾಗಿಲಿಗೆ ತಲೆ ಇದೆ ಅಂತೆ, ಆ ಕಡೆ ಕೊನೆಗೆ ಬಾಲ ಇದೆ ಅಂತೆ.
ಹಾ, ಹೆಬ್ಬಾಗಿಲು. ಹಾ ಹಾ.
ಅಷ್ಟು ದಪ್ಪ ದೊಡ್ಡ ಸರ್ಪ.
ಹಾ.
ಇಲ್ಲಿ ಇದು ನಡೀತಾ ಇದೆ, ಹಾಲಿನ ಅಭಿಷೇಕ ನಡೀತಾ ಇದೆ.
ಹ್ಮ್, ಹೋಮ ಅಭಿಷೇಕ. ಹಾ.
ಅಲ್ಲಿ ಹೊರಗಿರೋರು ಆಮೇಲೆ ಇಲ್ಲಿ ಶಾಲೆ ಕಟ್ಟಿಸ್ತಾ ಇದ್ರು, ಅವರೆಲ್ಲ ಗಾಬರಿಯಾಗಿ ನೋಡ್ತಾ ಇದ್ದಾರೆ.
ಹಾ ಹಾ. ಹಾ.
ನೋಡಿ ಆಮೇಲೆ ಅವರಲ್ಲಿ ಒಬ್ರು ಕೆಳಗೆ ಇಳಿದು ಬಂದು ನಮಗೆಲ್ಲ ಹೇಳಿದ್ರೆ ನಾವ್ಯಾರು ಕಣ್ಣಿಗೆ ಕಾಣಲಿಲ್ಲ.
ಹಾ.
ಅವರೆಲ್ಲ ಫೋಟೋ ಸಮೇತ ತಂದು ತೋರಿಸಿದ್ರು.
ಓಹೋ.
ಆಮೇಲೆ ಈ ಸುಬ್ರಹ್ಮಣ್ಯನ ಓಪನ್ ಮಾಡಿದಾಗ ಈ ಆರತಿಯಲ್ಲಿ ಕಂಪ್ಲೀಟ್ ಒಂದು 2 ಒಂದು 3 ನಿಮಿಷ ಆರತಿ ಈ ರೀತಿ ಇದು ಮಾಡೋದು, ಅದು ತೋರಿಸ್ತೀವಿ ನಿಮಗೆ.
ಹ್ಮ್. ಹ್ಮ್. ಹಾ. ಹಾವಿನ ಎಡೆ ರೀತಿ.
ಆವಾಗ ಇದೆ.
ಹಾ. ಹ್ಮ್.
ಇಷ್ಟೆಲ್ಲ ಪಡ್ಕೊಂಡು ಅವರ ಮಾಡ್ಕೊಂಡಿರೋದು,
ಹಾ ಹಾ. ಅಂದ್ರೆ ಇಲ್ಲಿ ಯಾರೋ ಏನೋ ಆ ದೇವ್ರನ್ನ ಎಳ್ಕೊಂಬಂದ್ ಕೂರ್ಸಿಲ್ಲ, ಅವರೇ ಬಂದು ಅವ್ರಿಗೆ ಇಷ್ಟವಾದ ಜಾಗದಲ್ಲೇ ಬಂದು ಕೂತ್ಕೊಂಡಿದ್ದಾರೆ.
ಅರ್ಥ ಆಯ್ತ್ರಿ? ಅವ್ರ ಇಷ್ಟವಾಗಿ ಜಾಗದಲ್ಲಿ ಅವರು ಪ್ರತಿಷ್ಠಾಪನೆ ಆಗಿದ್ದಾರೆ.
ಹಾ ಹಾ.
ಇದರಲ್ಲಿ ಹಿಂಗೆ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ, ಹಿಂಗೆ ಮಾಡ್ಬೇಕು ಅಂತಿದ್ದು ಅಮ್ಮನವ್ರದ್ದು ಒಂದೇ.
ಹಾ. ಅಮ್ಮನವ್ರದ್ದೊಂದು.
ಆಮೇಲೆ ಇವೆಲ್ಲವೂ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಆಗಿದ್ದಾರೆ.
ಹಾ. ಹಾ ಹಾ.
ಹಂಗೆ
ಊರಿಗೆ ಅವಶ್ಯಕತೆ ಇತ್ತು ಅನ್ಸುತ್ತೆ.
ಏನೇ ಇರ್ಬೋದು.
<chuckles>
ಯಾಕಂದ್ರೆ ಬೆಂಗಳೂರಲ್ಲಿ ಅಷ್ಟು ಇಷ್ಟಪಟ್ಟರೆ ದಾವಣಗೆರೆ ಅಂತಂಥ ನಗರಗಳಲ್ಲಿ ಇದ್ರೆ ಏನೆಲ್ಲ ಆಗ್ಬೋದಾಗಿತ್ತು.
ಹ್ಮ್.
ಬಟ್ ಅವರು ಎಲ್ಲಿ ಇಷ್ಟಪಡಲಿಲ್ಲ.
ಗೊತ್ತಿಲ್ಲ, ಈ ಕ್ಷೇತ್ರನೇ ಮುಂದೊಂದ್ ದಿವಸ ಸುಪ್ರಸಿದ್ಧ ಆಗ್ಬೋದು ಅನ್ಸುತ್ತೆ.
ಆಗುತ್ತೋ ಏನೋ ಇರ್ಬೋದು, ಅವ್ರ ಇಚ್ಛೆ ಏನಿದೆಯೋ ಗೊತ್ತಿಲ್ಲ, ದೈವ ಅನುಗ್ರಹ.
ಹ್ಮ್. ಹಾ. ಸ್ಟಾರ್ಟಿಂಗ್ ಇದೆ ಟೆಂಪಲ್ ಮಾಡ್ಬೇಕಾರೆ ಸರ್, ನಿಮ್ಮ ಅನುಭವ, ವಾತಾವರಣ ಆಗ್ಲಿ, ನಿಮ್ಗೆ ಯಾವ ತರ ಸಹಕಾರ ಕೊಡ್ತು?
ಊರಿನ ಜನ ಇದು ಎಲ್ಲರಿಗಿಂತನೂ ಅಮ್ಮನವರು ಎಲ್ಲ ನಡೆಸ್ಕೊಟ್ರು ಅಷ್ಟೇ.
ಹಾ. ಹಾ.
ಯಾರು ನಮಗೇನು ಬೇಕು ಯಾವುದು ತೊಂದರೆ ಆಗದಂಗೆ ಒಂದೇ ವರ್ಷದಲ್ಲಿ ಕಂಪ್ಲೀಟು ಇದೆಲ್ಲ ಆಗಿರೋದು.
ಹಾ. ಇಯರ್ಲಿ ಒಂದ್ ವರ್ಷ.
ಫೆಬ್ರವರಿ
ಹಾ.
23ರಲ್ಲಿ ಆಗಿದ್ದು, ಈ ವರ್ಷ 23ಕ್ಕೆ ಒಂದು ವರ್ಷ ಆಯಿತು.
ಹಾ. ಹಾ, ಹೌದಾ?
ಅದಕ್ಕೆ ಆಚೆ 2 ವರ್ಷ ಕನ್ಸ್ಟ್ರಕ್ಷನ್ ಆಗಿದೆ.
ಹಾ, 2 ವರ್ಷ. 2 ವರ್ಷ ಕನ್ಸ್ಟ್ರಕ್ಷನ್, ಒಂದ್ ವರ್ಷದಲ್ಲಿ ಓಪನ್. ಹಾ ಹಾ. ಅಂದ್ರೆ ಇದನ್ನ ವಿಗ್ರಹ ಮೂರ್ತಿ ಅದೇ ಅವನ್ನೆಲ್ಲ ಕೆತ್ತಿಸಿದ್ದೀರಿ ಎಲ್ಲಿ ಸರ್?
ಕೆತ್ತಿದ್ದು ಕಾರ್ಕಳದಲ್ಲಿ ಸದಾಶಿವ ಗುಡಿಗಾರ ಅಂತ ಹೇಳ್ಬಿಟ್ಟು, ಮಂಗಳೂರು ಹತ್ರ, ಮಂಗಳೂರೆಲ್ಲ ಅವ್ರದ್ದೇ ಎಲ್ಲ ಪೂರ ದೇವಸ್ಥಾನ ಕಲ್ಲಿನ ಕೆತ್ತನೆ ಎಲ್ಲ ಅವ್ರದ್ದೇ.
ಕಾರ್ಕಳ ಅಂದ್ರೆ ಮಂಗಳೂರ ಹತ್ರ. ಹಾ, ಮಂಗಳೂರ ಹತ್ರ. ಹಾ. ಹಾ. ಅಂದ್ರೆ ಇದ್ರ ವಿಶೇಷ ಹಾ.
ಇದ್ರ ವಿಶೇಷ ಅಂದರೆ ಶ್ರಾವಣ ಮಾಸದಲ್ಲಿ ಏನೋ ಒಂದು ಪ್ರೇರಣೆ, ಅಮ್ಮನವರ ಒಂದು ಇದು ಹರಕೆಕಾಯಿ ಮಾಡೋದಕ್ಕೂ ಅನ್ನೋ ಒಂದು ಪ್ರೇರಣೆ ಆಯಿತು.
ಹಾ. ಹರಕೆ. ಹ್ಮ್. ಹಾ.
ಆ ಪ್ರೇರಣೆ ಆದಾಗ ಈ ಶ್ರಾವಣ ಮಾಸದಿಂದ ಈ ಕಾಯಿ ಕಟ್ತಾ ಇದ್ದಾರೆ.
ಹ್ಮ್.
ಈ ಕಾಯಿ ಕಟ್ಟಿದ ಮೇಲೆ ಅನೇಕ ಜನ ಅವ್ರ ಕೆಲಸಗಳಾಗಿದ್ದು ಅದ್ರ ಬಗ್ಗೆ ಇದ್ರ ಬಗ್ಗೆ ಬಂದು ಹೇಳ್ತಾರೆ, ಬಂದು ಕಾಯಿ ಬೀಸ್ತಾರೆ.
ಹಾ ಹಾ. ಹಾ. ಹ್ಮ್.
ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ನಾವೇನು ಕೇಳಲ್ಲ, ಅವ್ರ ಮನಸ್ಸಿನಲ್ಲೇ ದೇವರಲ್ಲಿ ಕೇಳ್ಕೊಂಡಿರ್ತಾರೆ, ಮನಸ್ಸಿನಲ್ಲೇ ಇದು ಮಾಡ್ತಾರೆ.
ಹಾ. ಹ್ಮ್. ಹ್ಮ್.
ಆಮೇಲೆ ಅವ್ರ ಕೆಲಸ ಆದಮೇಲೆ ಈ ನಾವು ಹಿಂಗೆ ಕೇಳ್ಕೊಂಡಿದ್ವಿ ನಮ್ದು ಇಷ್ಟು ಅಂತ ಇದು ಮಾಡ್ತಾರೆ.
ಹಾ, ಒಪ್ಪಿಸ್ತಾರೆ.
ಹರಕೆ ಮಾಡ್ತಾರೆ, ಹರಕೆ ಒಪ್ಪಿಸ್ತಾರೆ.
ಮತ್ತೆ ನೀವೇನೋ ಹಸು ಕಟ್ಟಿದ್ದೀರಂತೆ ಸರ್?
ಹಸು ಅಂತಂದ್ರೆ ಈ ಅಮ್ಮನವರು ಪೂಜೆ ಬೆಂಗಳೂರಲ್ಲಿ RR ರಾಜರಾಜೇಶ್ವರಿ ತಿಪ್ಪಣ್ಣವ್ರ ಮನೆಯಲ್ಲಿ ನಡೀತಾ ಇರುವಾಗ ಅಲ್ಲಿ ಅಕ್ಕಪಕ್ಕದವರೆಲ್ಲ ಅಮ್ಮ ಬಹಳ ಪ್ರೀತಿಯಿಂದ ಎಲ್ಲರೂ ಅವ್ರು ಹೇಳಿದ ಕೆಲಸ ಎಲ್ಲ ನಡೀತಾ ಇತ್ತು. ಅವ್ರು ಏನ್ ಕೇಳ್ಕೊಂತಾರೆ ಎಲ್ಲ ಆಗ್ತಾ ಇತ್ತು. ಅದೇ ರೀತಿ ವೇಣುಗೋಪಾಲ್ ಅಂತ ಅವರು ಸುಮಾರು ಜನ ಅವರು ಕೇಳ್ಕೊಂಡಾಗ ಅವರು ಮಗಳು ಮೆಡಿಕಲ್ ಆಗ್ಬೇಕು, ಇಂಥದೇ ಕಾಲೇಜ್ ಆಗ್ಬೇಕು, ಇಲ್ಲೇ ಆಗ್ಬೇಕು ಅಂತ ಎಲ್ಲ ಕೇಳ್ಕೊಂಡಿದ್ದು ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಆ ಕಡೆ ದೊಡ್ಡ ಗೀ ರಸ ಇದೆಯಲ್ಲ, ಗೀ ರಸು, ಅದು ಇದು ಕರು, ದೊಡ್ಡ ಗೀ ರಸು ಕರುವನ್ನ ಮೈಸೂರಲ್ಲಿ ಕೊಂಡು ಇಲ್ಲಿಗೆ ಕಳ್ಸಿಕೊಟ್ರು.
ಆ ಕಡೆ ಲಾಸ್ಟ್ ಅನ್ನು. ಮೈಸೂರಿಂದ ಇಲ್ಲಿಗೆ
ಇಲ್ಲಿಗೆ ಕಳ್ಸಿಕೊಟ್ರು. ಅವ್ರದ್ದು ಆ ಹರಕೆ ತೀರಿದೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ಈ ಹಸು, ಚಿಕ್ಕ ಹಸು ಇದೆಯಲ್ಲ, ಇದು ಗೀ ಹಸು. ಇಲ್ಲಿ ಎರ್ನಾಯಕನಹಳ್ಳಿ ಕ್ಯಾಂಪಿನ ಒಬ್ಬ ರೆಡ್ಡಿಯವರು,
ಎರ್ನಾಕ್ನಹಳ್ಳಿ ಅಂದ್ರೆ ಇಲ್ಲಿಂದ ಒಂದ್ 6-7 ಕಿಲೋಮೀಟರ್.
6-7 ಕಿಲೋಮೀಟರ್. ಅವರು ಮನೆಗೆ ಏನೋ ಹೆಡ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಸ್ಕಲ್ ಆಪರೇಷನ್ ಎಲ್ಲ ಆಗಿ ಇದಾಗಿತ್ತಂತೆ. ಆದಾಗ ಅವರು ಯಾವಾಗ ಬಂದು ಕೇಳ್ಕೊಂಡು ಹೋಗಿದ್ರು ಏನೋ ನಮ್ಗೇನು ಐಡಿಯಾ ಇಲ್ಲ. ಸುಮ್ಮನೆ ಅವರು ಆದ್ರೆ ಆಪರೇಷನ್ ಸಕ್ಸಸ್ ಆಯ್ತು, ಎಚ್ಚರ ಬಂದಿರ್ಲಿಲ್ಲ, ಹಂಗಾಗಿ ಇಲ್ಲಿ ಬಂದು ಹೋಗಿದ್ರಂತೆ. ಅವ್ರು ಬಂದು ಹೋಗಿ ಆದ್ಮೇಲೆ ಅವ್ರಿಗೆ ಎಚ್ಚರ ಬಂದು ಈಗೆಲ್ಲ ಆರೋಗ್ಯವಾಗಿದ್ದಾರೆ ಅಂತೇಳಿ ಇದನ್ನ ಈ ಹಸು ಈ ಕಡೆ ಊರಿಕರನ್ನ ಅವರು ದಾನ ಕೊಟ್ಟಿರೋದು. ಅದಕ್ಕೂ ಮುಂಚೆ ನಮಗೆ ಯಾಗಶಾಲೆ ಮಾಡ್ಬೇಕನ್ನೋ ಐಡಿಯಾ ಇಲ್ಲ, ಮಾಡ್ಬೇಕು ಅನ್ನೋ ಐಡಿಯಾ ಇಲ್ಲ. ಭಕ್ತಾದಿಗಳು ಅವ್ರ ಮನಸ್ಸಿನಲ್ಲಿ ಏನ್ ಬೇಡ್ಕೊಂಡಿದ್ರು ತಂದು ಕೊಟ್ರು ಅಂತ ಹೇಳ್ಬಿಟ್ಟು ನಾವು ಯಾಗಶಾಲೆ ಪ್ರಾರಂಭ.
ಅಲ್ಲ, ಮುಂದೊಂದಿನ ಎಲ್ಲಾ ಭಕ್ತಾದಿಗಳು ಕೊಟ್ರು ಅಂದ್ರೆ ಏನ್ ಕತೆ?
ಅದಕ್ಕೆ ಅಮ್ಮನವ್ರು ಏನೇ ಹೇಳ್ತಾರೆ ಹಂಗ್ ಮಾಡೋದ್ವಿ. ಆಮೇಲೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಜಮೀನು ಹಂಗೆ ಇದೆಯಲ್ಲ, 10.5 ಎಕರೆ. ಯಾರು ಏನ ಅಲ್ಲಿ 4.5 ಇದೆ, ಇಲ್ಲಿ 5.5 ಎಕರೆ ಇದೆ.
ಇನ್ನು 10.5 ಎಕರೆ ಇದೆಯಾ? ಅಲ್ಲ, ಮತ್ತೆ ದೇವಸ್ಥಾನ ಇದೇ ರೀತಿ ಇರುತ್ತಾ? ಮುಂದೊಂದಿನ ಅಪ್ಡೇಟ್ ಏನಾದ್ರು
ಅದು ಏನ್ ಬೇಕಾದ್ರೂ ಆಗ್ಬೋದು. ಅವರೇ ಅವ್ರ ಇಚ್ಛೆ.
ಅವರ ಇಚ್ಛೆ.
ಯಾಕೆ ಅಂದ್ರೆ ಅವ್ರು ಬರೀ ಅಮ್ಮನವ್ರನ್ನ ಬಿಟ್ಟು ಬೇರೆ ಏನೂ ತಲೆಗಿರ್ಲಿಲ್ಲ ಅಂಥದ್ದು ಅದೆಲ್ಲ ಆಗ್ತಾ ಇದೆ.
ಪ್ರವಾಸಿ ತಾಣ ಮಾಡ್ಬೇಕು ಅಂತ ಏನಾದ್ರು ಇದೆಯಾ? ಇಲ್ಲ ಅವರೇ
ಅವ್ರು ಹೇಳೋದಿಷ್ಟೇ, ಅಮ್ಮ ನನಗೆ ಇಂಥ ಜಾಗ ಬೇಕಂದು ಅಂತ ಜಾಗದಲ್ಲಿ ನಾನು ಕುಂದಿಸ್ತಿದ್ದೀನಿ, ನಿನ್ನ ಇಷ್ಟ ನೀ ಏನಾದ್ರು ಮಾಡ್ಕೊ ಅಂತ ಹೇಳ್ತಾರೆ.
ಕೆಲಸ ಮಾಡೋರು ಎಷ್ಟು ಜನ ಇದಾರೆ ಸರ್ ಟೋಟಲಿ?
ಸುಮಾರು ಒಂದು 8-10 ಜನ ಇದ್ದಾರೆ. ಅಡಿಗೆ ಮಾಡೋರು, ಸೇವೆ ಮಾಡೋರು, ಇವರೆಲ್ಲ ಸೂಕರು ನೋಡ್ತಾರೆ. ಆಮೇಲೆ ತರವಾರ ಕೆಲಸ ಏನಿದ್ರು ಮಾಡ್ತಾರೆ ಅವರು, ಈಶ್ವರಪ್ಪ ಅವರೆಲ್ಲ.
ಈಶ್ವರ. ಊರ ಯಜಮಾನ್ರ ನಿಮ್ದು?
ದಾವಣಗೆರೆ.
ದಾವಣಗೆರೆ. ಇಲ್ಲೇ ಇದ್ದೀರಾ ಈಗ ನೀವು?
ಇಲ್ಲೇ ಇಲ್ಲಿ ಬಂದು ಕೆಲ್ಸಕ್ಕಂತ ಬಂದನು. ಏನೋ ತಾಯಿ ನನ್ನ ಇಲ್ಲೇ ಕುಂತ್ಕೊಂಡ್ಬಿಟ್ಟಾಳೆ. ಸೆಪ್ಟೆಂಬರ್ ಮೋದಿ ಜನ್ಮದಿನದಲ್ಲೇ ಇಲ್ಲಿಗೆ ನನಗೆ ಕೆಲ್ಸಕ್ಕೆ ಹಾಜರಿ ಬಂದೆ. ಅವತ್ತಿಂದ ಇವತ್ತಿನವರೆಗೂ ಊಟಕ್ಕೆ, ಉಪಚಾರಕ್ಕೆ, ಕೆಲ್ಸಕ್ಕೆ, ದುಡ್ಡಿಗೆ, ಆ ನೆಮ್ಮದಿ ಶಾಂತಿ ಎಲ್ಲ ನಾನು ಬಯಸಿದಂತೆ ಎರಡು ಪಟ್ಟು ಸಿಗ್ತೈತೆ ನನಗೆ. ಎಲ್ಲಾನು ಸುಖವಾಗಿದ್ದೀನಿ. 10 ಪಟ್ಟು ನನಗೆ ಸುಖ ಸಿಕ್ಕೈತಿ. ದುಡ್ಡು ನನಗೆ ಮುಖ್ಯ ಅಲ್ಲ, ನೆಮ್ಮದಿ ಶಾಂತಿ ಬೇಕು ನನಗೆ. ಅದರಿಂದ ಆರಾಮಾಗಿದ್ದೀನಿ. ಯಾವ್ದ್ರಿಗೂ ಈ ಆಕಳ ಸೇವೆ, ಅಮ್ಮನ ಸೇವೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಮಾಡ್ತೀನಲ್ಲ, ನೂರು ನಮ್ಮ ತಾಯಿ ಸೇವೆ ಮಾಡ್ದಂಗೆ ಆಗೈತೆ. ಅದು ಹೇಳಕ್ ಸಾಧ್ಯನೇ ಬಿಡ್ರಿ ಅಷ್ಟೊಂದು. ಮತ್ತೆ ಇವಳು ಗೌರಿ, ಇವಳು ಗೌರಿ, ಇವಳು ಗಂಗೆ, ಇವಳು ವಿಜಯಲಕ್ಷ್ಮಿ.
ಅವ್ರದ್ದು ಹೇಳಿ, ಅವ್ರದ್ದೇ ಏನು?
ಇವಳು ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ.
ಇವಳು ನಂದು.
ನಂದು.
ನಂದೀಶ, ನಂದೀಶ.
ನಂದೀಶ.
ಅವಳು ಲಕ್ಷ್ಮಿ, ಲಕ್ಷ್ಮಿ ಬರ್ತೀರ? ಲಕ್ಷ್ಮಿ. ಅವಳು ಕುತ್ಕ ಅಂದ್ರೆ ಕುತ್ಕೊಂತಾಳೆ, ನಿಂತ್ಕ ಅಂದ್ರೆ ನಿಂತ್ಕೊಂತಾಳೆ ಈಕಿ.
ಎಲ್ಲ ನಿಮ್ಮ
ಗಂಗೆ, ಕುತ್ಕೊಳ್ಳ, ಕುತ್ಕ, ಕುತ್ಕ, ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕ, ಕುತ್ಕ, ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ. ಡಾಕ್ಟರ್ ಬಂದು ಬಿಡು, ಇದಾಯ್ತು ಭಯ ಅವನಿಗೆ.
ಇವತ್ ನಾವ್ ಬೇರೆ ಹೊಸ್ದಾಗ್ ಬಂದಿದೀವಲ್ಲ, ಹಂಗಾಗಿ ಅನ್ಸುತ್ತೆ.
ಡಾಕ್ಟ್ರು ಅಂತ ಹೇಳಿ ಇದು ಮಾಡ್ತಾರೆ.
ಕುತ್ಕೊಳ್ಳ. ಅವಳು ಬಹಳ ಬುದ್ಧಿವಂತಿದ್ದು. ಇವ್ರು ಸ್ವಲ್ಪ ಡಾಕ್ಟರ್ ಬಂದು ಭಯ ಆಗ್ಬಿಡ್ತಾವಳೆ ಅಷ್ಟೇ.
ಇಂಜೆಕ್ಷನ್ ಕೊಡ್ತಾರಂತ.
ಹೇಳಮ್ಮ, ಅದೇಳು.
ಒಳ್ಳೆ ಚೆನ್ನಾಗಿ ಕಳ್ಸಿರ. ಹುಲ್ಲೆಲ್ಲ ಸರ್?
ಹುಲ್ಲೆಲ್ಲ ನಮ್ದೇ ಭತ್ತದ ಹಿಂದ್ಗಡೆ ಭತ್ತ ಹಾಕಿದ್ಯಲ್ಲ, ಅದೇ ಅದೇ ಹುಲ್ಲು ಆ ಕಡೆ ಮನೆ ಹತ್ರ ಹಾಕಿದ್ವಿ. ಆ ತೋಟದ ಮನೆ ನಮ್ಮ ಹಳೆಯಿಂದೆ ಅದು. ತೋಟ ಮಾಡುವಾಗ ಅದೊಂದು ಮನೆ ಇರ್ಲಿ ಯಾವಾಗ ಬಂದಾಗ ಅಂತೇಳಿ ಮಾಡಿದ್ರು. ದೇವಸ್ಥಾನ ಕಟ್ಟಬೇಕು ಅನ್ನೋ ವಿಚಾರ ಇರ್ಲಿಲ್ಲ.
ಇರ್ಲಿಲ್ಲ.
ಅದು ಈಗ ದೇವಸ್ಥಾನ ಆಯ್ತು, ಈಗ ಎರಡಕ್ಕೂ ಉಪಯೋಗ ಆಯ್ತು.